ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ನಿಮ್ಮದು ಒಂದು ಒಳ್ಳೆ ಗುಡ್ ನ್ಯೂಸ್ ತೊಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪ ಅಂದರೆ ಇಷ್ಟು ದಿವಸ ಡಾಕ್ಟರ್ ಬ್ರೋ ಎಲ್ಲೋದ್ರು, ಡಾಕ್ಟರ್ ಬ್ರೋ ಎಲ್ಲೋದ್ರು, ಡಾಕ್ಟರ್ ಬ್ರೋ ಯಾಕೆ ವೀಡಿಯೋ ಮಾಡ್ತಾ ಇಲ್ಲ, ಡಾಕ್ಟರ್ ಬ್ರೋಗೆ ಏನಾಯಿತು, ಡಾಕ್ಟರ್ ಬ್ರೋ ಹಂಗಾಯ್ತಂತೆ, ಡಾಕ್ಟರ್ ಬ್ರೋ ಚೀನಾದಲ್ಲಿ ಏನೋ ಪ್ರಾಬ್ಲಮ್ ಆಯ್ತಂತೆ, ಹಂಗಂತ ಹಿಂಗಂತೆ ನನಗೆ ಫೈನಲಿ ಫುಲ್ ಸ್ಟಾಪ್ ಬಿದ್ದಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಫೈನಲಿ ಡಾಕ್ಟರ್ ಬ್ರೋ ಅವರು ನಿಮಗೆ ದರ್ಶನ ಕೊಡ್ತಾ ಇದ್ದಾರೆ. ಎಲ್ಲಿ ಏನು ಅಂತ ಅವರು ಇವರು ಹೇಳಿ ಗಾಸಿಪ್ ಅಲ್ಲ ಫ್ರೆಂಡ್ಸ್, ಇದು ಕಾ ಇದು ವಿತ್ ಪ್ರೂಫ್ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಡಾಕ್ಟರ್ ಬ್ರೋ ಅವರು ಅವ್ರು ತಮ್ಮ ಅಫಿಷಿಯಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವರು ಅನೌನ್ಸ್ ಮಾಡಿದ್ದಾರೆ. ಏನಪ್ಪ ಅಂದರೆ ಸದ್ಯದಲ್ಲೇ ನಿಮ್ಮ ಮುಂದೆ ಬರ್ತಾ ಇದ್ದೀನಿ, ನಮಸ್ಕಾರ ದೇವರು ಕಮಿಂಗ್ ಸೂನ್ ಅಂತ ಅವರೇ ಹಾಕ್ಕೊಂಡಿರೋದ್ರಿಂದ ಇದರಲ್ಲಿ ಏನು ಫೇಕ್ ಗೀಕ್ ಏನು ಅಲ್ವೇ ಅಲ್ಲ ಫ್ರೆಂಡ್ಸ್, ಇದು ಖಂಡಿತ ಸತ್ಯ. ಡಾಕ್ಟರ್ ಬ್ರೋ ಸದ್ಯದಲ್ಲೇ ನಿಮ್ಮ ಮುಂದೆ ಬರ್ತಾರೆ. ಎಲ್ಲಿ ಏನು ಅಂತ ಅವರು ಈ ಸ್ವಲ್ಪ ಹಿಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಹಿಂಟಲ್ಲಿ ಏನಪ್ಪ ಅಂದರೆ ನಿಮಗೆ ಅವರು ಯಾವುದೋ ಇದು ನೋಡ್ತಾ ಇದ್ದಾರೆ, ಬೇರೆ ಎಲ್ಲೂ ಹೋಗಿಲ್ಲ ಫ್ರೆಂಡ್ಸ್. ಕ ನಮ್ಮ ಕರ್ನಾಟಕದಲ್ಲೇ ನೆಕ್ಸ್ಟ್ ಅವ್ರದ್ದು ಟೂರ್ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಮೇಕೆ ಇಟ್ಕೊಂಡಿದ್ದಾರೆ, ಮೇಕೆ ಇದೆ, ಆಮೇಲೆ ಅದರ್ then ಒಂದು ಎಮ್ಮೆ ಇದೆ ನೋಡಿ ಫ್ರೆಂಡ್ಸ್. ಆ ಎಮ್ಮೆ ಎಲ್ಲ ನಮ್ಮ ಕರ್ನಾಟಕನೇ ಅಲ್ವಾ ಫ್ರೆಂಡ್ಸ್. ಹುಲ್ಲಿದೆ ಬ್ಯಾಕ್ಗ್ರೌಂಡ್ ಅಂದರೆ ನಮ್ಮ ಮೇ ಬಿ ನಮ್ಮ ಕರ್ನಾಟಕ ಈ ಮಲೆನಾಡ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಡಾಕ್ಟರ್ ಬ್ರೋ ಇದ್ದಾರೆ ಅಂತ ನಾವು ಗೆಸ್ ಮಾಡ್ಬೋದು. ಮೇ ಬಿ ಅವರು this time ಕರ್ನಾಟಕದನೇ ಟೂರ್ ಮಾಡ್ತಿದ್ದಾರೆ ಅಂತ ಹೇಳಿದರು ಅಚ್ಚರಿ ಇಲ್ಲ ಫ್ರೆಂಡ್ಸ್. ಮೇ ಬಿ ಕರ್ನಾಟಕದಲ್ಲೇ ಇರ್ಬೋದು ಅಂತ ಅನಿಸುತ್ತೆ. Then other then ಎಲ್ಲಿದ್ದಾರೆ ಅಂತ ಯಾರು ಗೆಸ್ ಮಾಡೋಕ್ಕೆ ಆಗಿಲ್ಲ ನೋಡಿ. ಆ ಥರ ಇಲ್ಲೊಂದು ಆಟೋ ಇದೆ, ಆಟೋ ಹತ್ರ ನಿಂತಿದ್ದಾರೆ. ಮೇ ಬಿ ಆಟೋ ನಂಬರ್ ಇಟ್ಬಿಟ್ಟಿದ್ರೆ ಇಂಥ ಇದ್ದಾರೆ ಅಂತಲೇ ನಾವು ಗೆಸ್ ಮಾಡ್ಬೋದಿತ್ತು. ಬಟ್ ನೋಡಿ, ಆ ಆಟೋದ ನಂಬರೇ ಇಲ್ಲ. ಏನು ಹೇಳ್ಬೇಕು ಹೇಳಿ. ಅದೇನಾರ ಆಗಲಿ, finally doctor bro is back ಅಂತ ಹೇಳ್ಬೋದು. ಅವ್ರು ಸದ್ಯದಲ್ಲೇ ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನಿಮ್ಮನ್ನ ರಂಜಿಸ್ತಾರೆ. ಯಾರು ಏನು ಟೆನ್ಷನ್ ತಂಡಿದ್ಕೆಲ್ಲ ಬಿತ್ತು ಬ್ರೇಕ್ ಅಂತ ಹೇಳ್ಬೋದು. ಸದ್ಯದಲ್ಲೇ ಡಾಕ್ಟರ್ ಬ್ರೋ ದರ್ಶನ ಆಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇ ಬಿ ಓಕೆ ಫ್ರೆಂಡ್ಸ್, ಹಾಗೆ ಇನ್ನೊಂದು ವಿಷಯ, ಈ ಮೇಲೆ ನೋಡ್ತಿರೋ ಫೋಟೋ ನೋಡ್ಸಿದ್ರೆ ನಿಮ್ಗೆ ಏನು ಅನ್ಸಿರ್ಬೋದು, ಎಲ್ಲಿರ್ಬೋದು ಡಾಕ್ಟರ್ ಬ್ರೋ, ಎಲ್ಲಿದ್ದಾರೆ ಏನು ಅಂತ ನಿಮ್ಗೆ ಏನಾರು ಗೊತ್ತಾದರೆ, ನಿಮ್ಗೆ ಏನಾರು ಅನಿಸಿದ್ರೆ ಇದೇ ಪ್ಲೇಸ್ ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಟೇಕ್ ಕೇರ್, ಬಾಯ್ ಬಾಯ್. ಸರಿ ಸರಿ, ಇನ್ನೊಂದು ವಿಷಯ ಫ್ರೆಂಡ್ಸ್, ಇವತ್ತು ನಾವು ಡಾಕ್ಟರ್ ಬ್ರೋ ಅಕೌಂಟ್ ಚೆಕ್ ಮಾಡ್ತಾ ಇದ್ದೆ. ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬ್ರೋ ಅಂತ ಹೊಡೆದೆ ಸರ್ಚಿಗೆ ಹೋಗ್ಬಿಟ್ಟು. ಎಷ್ಟು ಅಕೌಂಟ್ ಬರಬೇಕು ಫ್ರೆಂಡ್ಸ್, ಎಷ್ಟು ಅಕೌಂಟ್ ಡಾಕ್ಟರ್ ಬ್ರೋದು, ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ ಫ್ರೆಂಡ್ಸ್. ಸುಮ್ಮನೆ ನೋಡೋಣ ಅಂತ ಡಾಕ್ಟರ್ ಬ್ರೋ ಅಂತ ಹೊಡೆದಕ್ಕೆ ಬಂದು ಬಂದು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಲೆಕ್ಕ ಸಿಕ್ಕಿಲ್ಲ ಕಣಪ್ಪ. ಅಷ್ಟು ಅಕೌಂಟು ಇವ್ರ ಹೆಸರಲ್ಲಿ ಕ್ರಿಯೇಟ್ ಆಗಿದೆ ಅಂದರೆ ಎಷ್ಟು ಜನಕ್ಕೆ ಇವ್ರ ಮೇಲೆ ಕ್ರಶ್ ಆಗಿರಬೇಕು, ಎಷ್ಟೋ ಜನಕ್ಕೆ ಅಭಿಮಾನ ಇರಬೇಕು, ಇನ್ನಷ್ಟು ಜನಕ್ಕೆ ಇವ್ರ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡೋರು ಎಷ್ಟು ಜನನೋ, ಇನ್ನಷ್ಟು ಜನ ಇವ್ರ ನೇಮ್ ಹಾಳು ಮಾಡೋರು ಎಷ್ಟು ಜನನೋ. ಟೋಟಲಿ ಇವ್ರನ್ನ ನೇಮ್ನ ಯಾವ್ಯಾವ ಥರ ಉಪಯೋಗಿಸ್ಬೇಕು, ಕರ್ನಾಟಕದಲ್ಲಿ ಅಷ್ಟು ಜನ ಇವ್ರ ನೇಮ್ನ ಉಪಯೋಗಿಸ್ಕೊತಾ ಇದ್ದಾರೆ ಅಂತ ಇದರಿಂದ ನಿಮಗೆ ಗೊತ್ತಾಗ್ತಾಯಿದೆ. ನೋಡ್ತಿದ್ರಲ್ಲ ನೀವೇನೆ, ಒಬ್ಬರ ಇಬ್ಬರ ಫ್ರೆಂಡ್ಸ್, ಎಷ್ಟು ಎಷ್ಟು ಅಕೌಂಟು ಇವ್ರ ಹೆಸ್ರು ಹೇಳ್ಕೊಂಡು ಯೂಸ್ ಆಗಿದೆ ಅಂತ ನೀವೇ ನೋಡಿ. ನೀವು ನೋಡಿದ್ರೋ ನೋಡಿಲ್ವೋ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ಇವಾಗ ಈಗಲೇ ಒಂದ್ಸರಿ ಇನ್ಸ್ಟಾಗ್ರಾಮಲ್ಲಿ ಡಾಕ್ಟರ್ ಬ್ರೋ ಅಂತ ಹೊಡೀರಿ, ನಿಮಗೆ ಕಾಣುತ್ತೆ. ಫೈನಲಿ ಒಳ್ಳೇದಾಗಲಿ ಫ್ರೆಂಡ್ಸ್, ಡಾಕ್ಟರ್ ಬ್ರೋ ಒಳ್ಳೇದಾಗಲಿ, ಅವ್ರು ಎಲ್ಲಿದ್ರು ಸೇಫ್ ಆಗಿರಲಿ ಅಂತ ಕೇಳ್ಕೋಬೇಕು ಅಷ್ಟೇ ಫ್ರೆಂಡ್. ನಮ್ಮ ಕೈಲಿ ಏನು ಹೇಳೋಕ್ಕಾಗಲ್ಲ. ಇದೇ ಥರ ಇದೇ ಥರ ಅವರು ನಮ್ಮ ವರ್ಲ್ಡ್ನ ಎಕ್ಸ್ಪ್ಲೋರ್ ಮಾಡಿ ನಮಗೆಲ್ಲ ಚೆನ್ನಾಗಿ ತೋರಿಸ್ಲಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಓಕೆ, ಅವ್ರ ಅವ್ರಿಗೆ ಒಳ್ಳೇದಾಗಲಿ ಫ್ರೆಂಡ್ಸ್, ನಿಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.